ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮುತ್ತುರಾಜ್. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನೋಟಿಫಿಕೇಷನ್ಸ್ ಮೂಲಕ ನಿಮಗೆ ನಮ್ಮ ಎಲ್ಲ ವಿಡಿಯೋಗಳು ತಲುಪುತ್ತೆ. ಹಾಗೆ ನಿಮಗೇನಾದರೂ ನಮ್ಮ ವಿಡಿಯೋಗಳ ಬಗ್ಗೆ, ಟಾಪಿಕ್ಗಳ ಬಗ್ಗೆ ಕಮೆಂಟ್ ಮಾಡಬೇಕು ಅನ್ಸಿದ್ರೆ ದಯವಿಟ್ಟು ಅದ್ರ ಮೂಲಕ ನಮಗೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ. PENGUN studio.
ಎಲ್ಲಕ್ಕಿಂತ ಚಿಕ್ಕದು ನಮ್ದು, ಸ್ವಲ್ಪ ದೊಡ್ಡದು ನಿಮ್. ಸರ್ ಬಿರಿಯಾನಿ, ಅನ್ನ ರಸಂ, ವಾಟರ್ ಬಾಟಲ್ ಬೇಕಾ ಸರ್?
ಬೇಡ, ಇದೆ ಸಾಕು.
ಏನು ಕಂಜೂಸ್ ನನ್ನ ಮಕ್ಕಳಪ್ಪ.
ಚೆನ್ನಾಗಿದೆಯಲ್ಲ ಊಟ? ಬೇರೆ ಏನಾದ್ರು ತಗೊಳ್ಳ?
ನೀವು
ಆಂಟಿ ಎಷ್ಟು ಮಸ್ತಾಗಿದ್ದಾಳ ಮಗ.
ಆಂಟಿ ನಾವು ನೋಡ್ತಾ ಇದ್ರೆ ಇವತ್ತು ರಾತ್ರಿ ನಿದ್ರೆ ಮಾಡಲ್ಲ ಅನ್ಸುತ್ತೆ ಕಣ ನಾನು.
ಲೇ ನನ್ನ ಮಗನೇ, ಆ ಆಂಟಿನ ನಾನ್ ಪಟಾಯಿಸ್ತಾ ಇದ್ದೀನೋ, ನೀ ಬೇಡ ನೋಡ್ಕೋ.
ಏ ಏನ್ರ ಲಬ್ಬ ಇರೋದನ್ನೇ ಮರ್ತ್ಬಿಟ್ರಾ ನೀವು? ಪಟಾಯ್ಸ ಗಂಟ ನಾನು ಕುಂತಾ ಇರ್ತೀನ. ಈ ಕ್ಷಣದಲ್ಲೇ ಆ ಆಂಟಿನ ಪಟಾಯಿಸ್ತೀನಿ ನೋಡ್ತೀರಾ?
ಸರ್ ಏನಾಯ್ತು ಏನಾಯ್ತು ಏನಾಯ್ತು? ಮಕ್ಕಳ ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ನಿಮ್ಗೆಲ್ಲ ಅಮ್ಮ ಇಲ್ವಾ, ಅಕ್ಕ ತಂಗಿರಿಲ್ವಾ? ಥೂ, ನಿಮ್ ಬಾಯಿಗೆ ಇಷ್ಟು ಬೆಂಕಿ ಹಾಕ ನಮ್ ತಾಯಿನ ಆಂಟಿ ಅಂತಾರೆ ಸರ್.
ಹೌದಾ? ಯಾಕ್ರೆ ಸರ್, ಇಂಥವ್ರನ್ನ ಸುಮ್ನೆ ಬಿಡ್ಬೇಡ್ರಿ. ಇಂಥವ್ರಿಂದ ಒಳ್ಳೆಯವ್ರಿಗೂ ಕೆಟ್ಟ ಹೆಸರು. ಎತ್ತ ತಾಯಿಗೆ ಯಾರು ಏನೋ ಬೈದ್ರೆ ಎಷ್ಟು ನೋವಾಗುತ್ತೆ, ಎಷ್ಟು ಕೋಪ ಬರುತ್ತೆ ಅಂತ ನಂಗೆ ಅರ್ಥ ಆಗುತ್ತೆ.
ಸರ್ ಸರ್ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಸರ್. ನಿಮ್ಮ ಕಾಲು ಹಿಡ್ಕೊತೀನಿ ಸರ್, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಸರ್. ಇನ್ಮೇಲೆ ಹಿಂಗೆ ಮಾಡಲ್ಲ ಸರ್, ಪ್ಲೀಸ್ ಸರ್.
ಕ್ಷಮೆ ಕೇಳೋದು ಬಹಳ ಸುಲಭ. ನೀವು ಮಾಡಿರೋ ಪೋಲಿ ಪುಂಡಾಟದಿಂದ ಆ ತಾಯಿ ಮನ್ಸಿಗೆ ಎಷ್ಟು ನೋವಾಗಿದೆ ಅಂತ ಗೊತ್ತಾ ನಿಮಗೆ? ನೀವು ಮಾಡಿರುವಂಥದ್ದು ಎಂಥ ಮುಜುಗರ ತರೋ ವಿಷಯ ಅನ್ನೋದಾದ್ರೂ ಗೊತ್ತಿದೆಯಾ ನಿಮಗೆ?
ನೋಡಕ್ಕೆ ಒಳ್ಳೆಯವ್ರ ತರ ಕಾಣಿಸ್ತಾರೆ, ಯಾಕೋ ಈ ತರ ಮಾಡಿದ್ರಿ?
ಸರ್ ಸರ್ ಒಂದ್ ನಿಮಿಷ, ಅವ್ರು ಯಾಕೆ ಹಿಂಗ್ ಮಾಡಿದ್ರು ಅಂತ ನಾನು ಹೇಳ್ತೀನಿ.
ಅಮ್ಮ ಅಮ್ಮ, ಅವ್ರು ಚೆನ್ನಾಗಿ ಓದ್ತಾ ಇದ್ದಾರೆ, ನಾನು ಓದ್ತೀನಿ.
ಬೇಡ ಬೇಡ, ನೀನ್ ಹೋದ್ರೆ ಬಿದೋಗ್ಬಿಡ್ತೀಯ. ಮನೆಗೆ ಹೋದ್ಮೇಲೆ ನಿಂಗೆ ಐಸ್ ಕ್ರೀಮ್ ಕೊಡಿಸ್ತೀನಿ, ಓಕೆನಾ?
ಅಮ್ಮ ಅಮ್ಮ, ಅವ್ರು ಯಾರಮ್ಮ?
ಅವರು ಭಗತ್ ಸಿಂಗ್ ಮಗಳೇ.
ಮತ್ತೆ ಕಲ್ಲಾಗ್ಬಿಟ್ಟವ್ರೆ?
ಅವ್ರ ಕಲ್ಲಾಗಿಲ್ಲ, ಅವ್ರನ್ನ ಫಾಲೋ ಮಾಡಕ್ ಯೋಗ್ಯತೆ ಇಲ್ದರೋ ದೊಡ್ಡವರು ಅವ್ರನ್ನ ಕಲ್ ಮಾಡಿ ಇಟ್ಬಿಟ್ಟಿದ್ದಾರೆ.
ಮತ್ತೆ ಅವ್ರು ದೊಡ್ಡವರೆಲ್ಲ ದಡ್ರು.
ಮಗಳೇ, ಕೆಳಗಿಳಿಸ್ತೀನಿ, ವಾಕಿಂಗ್ ಮಾಡೋಣ?
ಹ್ಞೂ ಅಮ್ಮ.
ಸರಿ, ಕೊಡು ಮೊಬೈಲ್.
ಅಮ್ಮ, ನಾನು ಆಚೆ ಹೋಗ್ತೀನಿ.
ಲೈಫ್ ಒಂಥರ ಬೇಜಾರಾಗ್ಬಿಟ್ಟಿದೆ ಮಗ. ಯಾವ್ದಾರು ಒಂದು ಒಳ್ಳೆ ರೊಮ್ಯಾಂಟಿಕ್ ಸಿನಿಮಾ ನೋಡ್ಬೇಕು ಅನ್ನಿಸ್ತಾ ಇದೆ. ಆಹಾ ಮಗ, ಒಳ್ಳೆ ಆಂಟಿ ಮಗ. ಹಿಂದೆಯಿಂದ ಅದು ನೋಡ್ತಾ ಇದ್ರೆ ನನಗೆ ತಲೆ ಕೆಟ್ಟಿ. ಏಜ ಗೊತ್ತಿಲ್ಲ ಕಣೋ, ಬೇಕಿಲ್ಲ ನನಗೆ ಆಂಟಿಯ ಏಜು. ಅವಳನ್ನ ನೋಡ್ತಾ ಇದ್ರೇನೆ ಒಂದು ಕ್ರೇಜು. ಆಹಾ, ತಳಕು ಬಳಕಿನ aunty, my dear sweet aunty. ಇವತ್ತು ನೈಟ್ ನನಗೆ ನಿದ್ದೆ ಬರುತ್ತಾ ಇಲ್ವೋ ಅಂತ ಮಗು.
ಇವರು ನಮ್ಮಮ್ಮನ ಆಂಟಿ ಆಂಟಿ ಅಂತ ರೇಗಿಸ್ತಿದ್ರು. ನಮ್ಮಮ್ಮ ರೆಕಾರ್ಡ್ ಮಾಡಿ ಅವ್ರಿಗೆ ಕಳ್ಸಿದ್ರು. ಇವ್ರಿಗೆ ಬುದ್ಧಿ ಕಲ್ಸಕ್ಕೋಸ್ಕರ ಈ ತರ ಮಾಡಿದ್ರು.
ಅಯ್ಯ ರಿಯಲ್ ವೀರ ನನ್ನ ಮಗ, ಇಲ್ಲ ಅವ್ನು ಹಾಕ ಹೇಳ್ತೀನಿ.
ಹಾ ಓಕೆ.
ನಿನ್ಗೆ ಇಷ್ಟೊಂದು ಕೀಳು ಭಾವನೆ ಇದೆ ಅಂತ ನನಗೆ ಗೊತ್ತಿರ್ಲಿಲ್ಲ ಕಣೋ. ನನ್ನ ಮಗ ಬಹಳ ಡೀಸೆಂಟ್ ಅಂತ ಅನ್ಕೊಂಡ್ಬಿಟ್ಟಿದೆ ಕಣೋ. ನಿನ್ಗೆ ಇಷ್ಟೊಂದು ಅಲ್ಕ ಬುದ್ಧಿ ಇದೆ ಅಂತ ಗೊತ್ತಿರ್ಲಿಲ್ಲ. ನಿನ್ನ ಮುಖ ನೋಡಕ್ಕೆ ನನಗೆ ಅಸಹ್ಯ ಆಗ್ತಾ ಇದೆ. ಛೀ!
ನೋಡು, ಕಣ್ಕೊಂಡವ್ರನ್ನ ಆಂಟಿ ಆಂಟಿ ಅನ್ನೋದನ್ನ ಮೊದ್ಲು ಬಿಡು.
ನಿನ್ ಮುಖ ನೋಡಕ್ಕೂ ನನ್ಗೆ ಅಸಹ್ಯ ಆಗುತ್ತೆ. ಛೀ!
ಸರ್ ಬಿಲ್ ಕೊಟ್ಟೋಗಿ ಸರ್.
ಸರ್ ಅವ್ನ್ ಕೇಳ್ಬೇಡಿ, ನಾನ್ ಕೊಡ್ತೀನಿ. ಇಂಥ ಮಕ್ಕಳ ಹತ್ರ ಅಂದತಿಂದ ದೌರ್ಭಾಗ್ಯ ಯಾವ ತಂದೆ ತಾಯಿಗೂ ಬರಬಾರ್ದು.
ಲವ್ ಮುನೇಶ, ಆಂಟಿ ಅಂದ್ರೆ ತಂದೆಯ ತಮ್ಮನ ಹೆಂಡತಿ ಅಥವಾ ಅಣ್ಣನ ಹೆಂಡತಿ, ತಾಯಿಯ ಅಕ್ಕ ಅಥವಾ ತಂಗಿ, ಸ್ನೇಹಿತರ ತಾಯಿ ಅಥವಾ ತಾಯಿಯ ಸ್ನೇಹಿತರು, ಅವರನ್ನ ನಾವು ಆಂಟಿ ಅಂತೀವಿ. ಅಂದ್ರೆ ಚಿಕ್ಕಮ್ಮ ದೊಡ್ಡಮ್ಮ ಅನ್ನೋ ಅರ್ಥ ಬರುತ್ತೆ ಆ ಪದಕ್ಕೆ. ಅದನ್ನ ನೀವು ಯಾರ್ಯಾರನ್ನೋ ರೇಗ್ಸೋದಕ್ಕೋಸ್ಕರ ಬಳಸ್ತೀರಲ್ವ.
ತಾಯಿ ಸಮನಾದವ್ರನ್ನ ಆಂಟಿ ಅಂತ ಕರೀತಿದ್ರು ಆಗ, ಆದ್ರೆ ನಿಮ್ಮಂತ ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ಫ್ಲರ್ಟ್ ಮಾಡಕ್ಕೆ ಆಂಟಿ ಅಂತ ಪದ ಬಳಸ್ತಿರಲ್ಲೋ.
ನೀವು ಬೇರೆಯವ್ರ ತಾಯಿನ ಕೆಟ್ಟ ದೃಷ್ಟಿಯಿಂದ ಆಂಟಿ ಆಂಟಿ ಅಂತ ಕರಿತಾ ಇದ್ರೆ ನಿಮ್ ತಾಯಿನೂ ಕೂಡ ಬೇರೊಬ್ರು ಅದೇ ಕೆಟ್ಟ ದೃಷ್ಟಿಯಿಂದ ಆಂಟಿ ಅಂತ ಕರೀತಾರೆ ಅನ್ನೋದನ್ನ ಯಾವಾಗ್ಲೂ ನಾವು ತಲೆಯಲ್ಲಿ ಇಟ್ಕೊಂಡಿರ್ಬೇಕು.
ಲೋ, ವಯಸ್ಸಲ್ಲಿ ದೊಡ್ಡವರಾಗಿರೋ ಹೆಂಗಸ್ರನ್ನ, ಮದುವೆ ಆಗಿರೋ ಹೆಂಗಸ್ರನ್ನ ಕಾಮದೃಷ್ಟಿ ನೋಡೋದಲ್ದೆ ಚಿಕ್ಕಮ್ಮ ದೊಡ್ಡಮ್ಮ ಅಂತ ಅರ್ಥ ಇರೋ ಆಂಟಿ ಅನ್ನೋ ಪದನ ನಿಮ್ ನಿಮ್ ಕೀಟೆಗೋಸ್ಕರ ರೇಗ್ಸೋಕ್ ಬಳಸ್ತೀರಾ ಅಂತಿರಲು ನಿಮ್ದೇನ್ ಜನ್ಮನೇನೋ ಇದು?
ಟಿವಿಗಳಲ್ಲಿ, ಸಿನಿಮಾಗಳಲ್ಲಿ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಆಂಟಿ ಆಂಟಿ ಅನ್ನೋ ಈ ಆಂಟಿ ಕಲ್ಚರು ನಿಮ್ಮನ್ನ ಪ್ರಚೋದನೆ ಮಾಡ್ತಾ ಇರುತ್ತೆ. ಅದನ್ನ ನೀವು ನೆಗ್ಲೆಕ್ಟ್ ಮಾಡಬೇಕು, ವಿರೋಧಿಸ್ಬೇಕು. ಅದನ್ನೇನಾದ್ರೂ ನೀವು ಫಾಲೋ ಮಾಡ್ತಾ ಹೋದ್ರೆ ಹೀಗೆಲ್ಲ ಆಗುತ್ತೆ.
ಹಲೋ ಮೋನೀಶ್, ಹೋಟೆಲಿಂದ ಮನೆಗೆ ಬಂದೆಯಪ್ಪ?
ಇಲ್ಲ ಆಂಟಿ, ಇನ್ನೇನು ಹೊರಡ್ತೀನಿ.
ನಿಮ್ಮಮ್ಮ ಫೋನ್ ಮಾಡಿದ್ರು, ವಿಷಯ ಗೊತ್ತಾಯಿತು. ಯಾವ ಅರ್ಥದಲ್ಲಿ ಆಂಟಿ ಅಂತ ಕರಿತೀಯೋ, ಇನ್ಮೇಲಿಂದ ಆಂಟಿ ಅಂತ ಕರಿಬೇಡಪ್ಪ ನನ್ನನ್ನು. ಇನ್ನು ಮುಂದೆ ಕರಿಬೇಕಂದ್ರೆ ಚಿಕ್ಕಮ್ಮ ಅಥವಾ ಅಮ್ಮ ಅಂತ ಕರಿಯಪ್ಪ. ಸ್ವಲ್ಪ ದಿವಸ ಫೋನೇ ಮಾಡೋಕೆ ಹೋಗ್ಬೇಡ ನನಗೆ ನೀನು. Okay, bye.
ಹಲೋ, ಪಕ್ಕದಲ್ಲಿ ಯಾರಿಲ್ಲ ತಾನೆ? ಹ್ಮ್, ಅದೇ ನೀನು ಯಾರನ್ನೋ ಆಂಟಿ ಆಂಟಿ ಅಂತ ರೇಗ್ಸಿದ್ಯಲ್ವಾ, ಆ ವಿಡಿಯೋ ತುಂಬ ವೈರಲ್ ಆಗ್ಬಿಟ್ಟಿದೆ ಅಲ್ವಾ? ಯಾಕೋ ಈ ಥರ ಮಾಡ್ಕೊಳ್ಬೇಕು? ಸರಿ ಬಿಡು. ಅದೇ ನಿನ್ಗೊಂದು ವಿಷಯ ಹೇಳ್ಬೇಕಿತ್ತು. ನಮ್ಮ ತಾಯಿ ಮೇಲೆ ನಿನಗೆ ತುಂಬ ಗೌರವ ಇದೆ ಅಂತ ಗೊತ್ತು, ಆದರೂ ಒಂದು ರಿಕ್ವೆಸ್ಟ್ ಕಣ, ನಮ್ಮ ತಾಯಿನ ಆಂಟಿ ಅಂತ ಕರಿಬೇಡ ಕಣ. ದೊಡ್ಡಮ್ಮ ಇಲ್ಲ ಅಂತ ಚಿಕ್ಕಮ್ಮ ಅಂತ ಕರೆದ್ಬಿಡ.
ಲೋ, ಯಾಕ್ರು ಎಲ್ಲರೂ ಹಿಂಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ದೀರಾ? ನನ್ನ ತಪ್ಪಾಗಿದೆ, ಕ್ಷಮಿಸಿ. ನಾನು ಇನ್ನು ಮುಂದೆ ತಿದ್ಕೋತೀನಿ.
ತಿದ್ಕೋಬೇಕು, ತಿದ್ಕೊಂಡು ನಡಿಬೇಕು. ಇಲ್ಲಾಂದ್ರೆ ನಾಳೆ ದಿನ ಮದುವೆ ಆದಾಗ ನಿಮ್ಮ ಅತ್ತೆ ನಿಮ್ಮ ಹೆಂಡ್ತಿ ತಾಯಿಯಪ್ಪ ಅವರು ಅಳಿಯಂದ್ರೆ ನನ್ನ ಆಂಟಿ ಅಂತ ಕರಿಬೇಡ ಅಂತ ಅಂದ್ಬಿಡ್ತಾರೋ. ಹುಷಾರು. ಸರಿ ಇಡು, ಬಾಯ್.
ನನ್ಗೆ ಅರ್ಥ ಆಗುತ್ತೆ ಕಣ ಮುನೇಶ, ಹೆಣ್ಮಕ್ಳನ್ನ ಫ್ಲರ್ಟ್ ಮಾಡೋದಕ್ಕೋಸ್ಕರ ಆಂಟಿ ಆಂಟಿ ಅಂತ ಕರೆಯೋ ಈ ದುರ್ಬುದ್ಧಿ ನೀನೊಬ್ಬಂದಲ್ಲ, ಅನೇಕ ಜನ ಮೊದ್ಲಿಂದನೂ ಮಾಡ್ಕೊಂಡು ಬಂದಿದ್ದಾರೆ. ಅಂಥವ್ರಿಗೆಲ್ಲ ಇದೊಂದು ಪಾಠ. ಆ ಒಬ್ರಿಗೆಲ್ಲ ಈ ಪಾಠ, ನಮ್ಮೆಲ್ರಿಗೂ. ಕಾಲ ಸರಿಯಿಲ್ಲ, ಸಂಬಂಧಗಳಿಗೆ ಬೆಲೆಯಿಲ್ಲ ಎಂದು ಮಾರುದ್ದ ಮಾತನಾಡುವ ನಾವು ನಮ್ಮ ಅರಿವಿಗೆ ಬಾರದಷ್ಟು ಆಳವಾಗಿ ಕೆಟ್ಟ ಮನಸ್ಥಿತಿಗಳನ್ನು ಹೊಂದಿರುತ್ತೇವೆ. ಜನರೇಷನ್ ಬದಲಾಗುತ್ತೆ, ಟ್ರೆಂಡ್ ಅನ್ನೋದಾಗ್ತಾ ಇರುತ್ತೆ ಸರಿ, ಆದರೆ ಅದು ಉತ್ತಮ ವಿಷಯಗಳೊಂದಿಗೆ ಇರಬೇಕೇ ಹೊರತು ಆಂಟಿ ಆಂಟಿ ಅನ್ನೋ ಸಂಸ್ಕೃತಿಹೀನ ಮನಸ್ಥಿತಿಯೊಂದಿಗೆ ಇರಬಾರದು.